ನ್ಯೂಸ್ ಕನ್ನಡ ಚಾನೆಲ್ಗೆ ಸ್ವಾಗತ. ಹಿಂದೂ ಮಧುಗಿರಿಯ ಆಸ್ಕ್ ಮಧುಗಿರಿ ಎಂಬ ಫೇಸ್ಬುಕ್ ಸೋಷಿಯಲ್ ಮೀಡಿಯಾ ಮಂಜುನಾಥ್ ಎಂಬುವವರು ಪಟ್ಟಣದ ಬೀದಿ ಬದಿ ವ್ಯಾಪಾರಿಗಳ ವಿಚಾರವಾಗಿ ಮಾತನಾಡುವಾಗ ಕನ್ನಡ ಪರ ಸಂಘಟನೆಗಳ ವಿರುದ್ಧ ಕೆಲವು ಹೇಳಿಕೆಗಳನ್ನು ನೀಡಿದ್ದರು. ಈ ಹೆಸರನ್ನು ಪ್ರಸ್ತಾಪಿಸಿದರು. ಈ ವಿಚಾರವಾಗಿ ಮಧುಗಿರಿಯ ಆಸ್ಕ್ ಮಂಜುನಾಥ್ ಎಂಬುವರನ್ನು ಕನ್ನಡ ಪರ ಸಂಘಟನೆಗಳು ಕರೆಸಿ ಕ್ಷಮೆಯನ್ನು ಯಾಚಿಸಿ ಎಂದು ಆಗ್ರಹಿಸಿದರು. ಕ್ಷಮೆ ಯಾಚಿಸಿ ಕೇಳುವಂತೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮಧುಗಿರಿಯ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ ಶಿವಕುಮಾರ್ ಹಾಗೂ ಪ್ರಮುಖ ವ್ಯಕ್ತಿಗಳು ಭಾಗಿಯಾಗಿದ್ದರು.
ಗೊತ್ತಿಲ್ಲ, ಆದ್ರೆ ಇನ್ನೊಂದ್ಸಲಿ ಕನ್ನಡ ಪರ ಸಂಘಟನೆ ಬಗ್ಗೆ ನಾಲ್ಗೆ ಹಿಡ್ತಾ ಇಟ್ಟು ಮಾತಾಡ್ಬೇಕು.
ಗುರಿ ಮಾಡೋಬೇಡ. ಈಗ ತಿದ್ಕೊಂತಾನೆ ಮಂಜು, ತಿದ್ಕೊಂತಾನೆ. ಅವನು ಸ್ಥಳೀಯ ಹುಡುಗ, ಏನೋ ತಪ್ಪಾಗಿದೆ, ಅದು ಕ್ಷಮೆ ಕೇಳಿದ್ದಾನೆ. ಮುಂದಿನ ದಿನಗಳಲ್ಲಿ ಈ ವಿಚಾರಗಳು ಯಾವುದೇ ಕನ್ನಡ ಪರ ಸಂಘಟನೆ ಧಕ್ಕೆ ಬರ್ತಿದ್ದಂಗೆ ಅವನ ವಿಚಾರಗಳು ಪ್ರಸ್ತಾವನೆ ಮಾಡ್ತಾನೆ.
ಧಕ್ಕೆ ತಂದಿದ್ರೆ ಅದಕ್ಕೆ ಸಾಷ್ಟಾಂಗ ನಮಸ್ಕಾರಗಳನ್ನು ಕೈ ಮುಗಿತಾ ಕ್ಷಮಿಸಿ ಅಂತ ಕರ್ನಾಟಕ ಮತ್ತು ಕೈ ಮುಕ್ಕಂತ ನನ್ನ ಮಾತುಗಳನ್ನು ಮುಗಿಸೋಕ್ಕೆ ಇಷ್ಟ.